Hi friends, Bigg Boss season 10 winner ಯಾರು ಎನ್ನುವ ನಿರೀಕ್ಷೆ ಎಲ್ಲರಲ್ಲಿತ್ತು. ಆದರೆ ಈಗ big boss winner ಯಾರೆಂದು ತಿಳಿಯುವ ಸಮಯ ಹತ್ತಿರ ಬಂದಿದೆ. ಹತ್ತಿರ ಮಾತ್ರ ಅಲ್ಲ, ಉತ್ತರ ಕೂಡ ಸಿಕ್ಕಿದೆ. ಹಾಗಿದ್ರೆ ಕಿಚ್ಚ ಸುದೀಪ್ ಅವರು ಎತ್ತುವ ಕೈ ಯಾರದು? ಹೀಗೆ big boss ಸೀಸನ್ 10ರ ವಿನ್ನರ್ ಆಗುವ ಮೂಲಕ, ಟ್ರೋಫಿ ಪಡೆಯುವ ಮೂಲಕ ಇತಿಹಾಸ ಸೃಷ್ಟಿಸಿದ್ದಾರೆ ಆ ಸ್ಪರ್ಧಿ. ಈಗಾಗಲೇ big boss ಪೈನಲ್ ಕಂಟೆಸ್ಟೆಂಟ್ಗಳಾದ ಐದು ಸ್ಪರ್ಧಿಗಳ ಪೈಕಿ ವರ್ತೂರ್ ಸಂತೋಷ್ ಐದನೇ ಸ್ಥಾನವನ್ನು ಪಡೆದರೆ, ಇನ್ನು ನಾಲ್ಕನೇ ಸ್ಥಾನದಲ್ಲಿ ವಿನಯ್ ಮನೆಗೆ ಹೋಗಿದ್ದಾರೆ. ಹಾಗೆ ಮೂರನೇ ಸ್ಥಾನದಲ್ಲಿ ಸಂಗೀತ ಶೃಂಗೇರಿ. ಹಾಗಿದ್ರೆ big boss ಟ್ರೋಫಿಗಾಗಿ ಕೊನೆಯ ಕ್ಷಣದಲ್ಲಿ ಪೈಪೋಟಿ ನಡೆದದ್ದು drone prathap ಹಾಗೂ karthik Mahesh ನಡುವೆ. karthik Mahesh ಸೀರಿಯಲ್ ನಟರು. ಹೆಚ್ಚಾಗಿ ಸೀರಿಯಲ್ನ ನೋಡೋರಿಗೆ ಇವರ ಪರಿಚಯವಿದೆ. ಹಾಗೆ ಪ್ರಬಲ ಸ್ಪರ್ಧಿ ಕೂಡ. ಇನ್ನು ಪ್ರತಾಪ್ ಬಗ್ಗೆ ಹೇಳಬೇಕು ಅಂದ್ರೆ ಅದ್ಭುತವಾದ ಜನಬೆಂಬಲ ಪ್ರತಾಪ್ ಅವರಿಗೆ ಇದೆ. ಆರಂಭದಲ್ಲಿ ಪ್ರತಾಪ್ ಅವರ ಬ್ಯಾಕ್ಗ್ರೌಂಡ್ ಅನ್ನ ನೋಡಿದ್ರೆ, ಹಾಗೆ ಅವರ ಕರಿಯರ್ ಅನ್ನ ನೋಡಿದ್ರೆ ತುಂಬಾನೇ ನೆಗೆಟಿವ್ ಇತ್ತು. ಬಟ್ big boss ಮನೆಗೆ ಬಂದ ಮೇಲೆ ಅವರ ಬಗ್ಗೆ ತುಂಬಾನೇ ಪಾಸಿಟಿವಿಟಿ ಬಂತು. ಹೀಗೆ ತನ್ನ ಅಪರಾಧಗಳಿಗೆ ತಾನು ಸರಿಯಾದ ಉತ್ತರ ಕೊಟ್ಟ ರೀತಿ, ಹಾಗೆ ತನ್ನ ಸಮರ್ಥನೆಯನ್ನು ಮಾಡಿಕೊಂಡ ರೀತಿ, ಹಾಗೆ ಓಪನ್ ಅಪ್ ಆದ ರೀತಿ, ಇವೆಲ್ಲವೂ ಕೂಡ ಪ್ರತಾಪ್ನ ಕೀರ್ತಿ ಒಂದ್ ಕಡೆ ಹೆಚ್ಚುತ್ತಾನೆ ಹೋಗ್ತು. ಜೊತೆಗೆ ಅವನ ಮುಗ್ಧತೆ, ಅವನ ಪ್ರಾಮಾಣಿಕತೆ ಇವೆಲ್ಲವೂ ಕೂಡ ಫ್ಯಾನ್ ಫಾಲೋವರ್ಸ್ನ ಹೆಚ್ಚಿಸ್ತಾನೆ ಹೋಗ್ತು. ಸೊ ಪ್ರತಾಪೇ ಈ ಸಲದ big boss ಟ್ರೋಫಿಯ ವಿನ್ನರ್ ಅನ್ನೋ ಮಾತು ಕೂಡ ಕೇಳಿ ಬಂತು. ಇಲ್ಲಿ karthik Mahesh ಕೂಡ ಪ್ರಬಲ ಸ್ಪರ್ಧಿಯಾಗಿದ್ರು. ಸ್ಟಾರ್ಟಿಂಗ್ ಅಲ್ಲಿ ಕಾರ್ತಿಕ್ ಅವರು ಸಂಗೀತ ಜೊತೆ ಇದ್ರು, ನಂತರ ತನಿಷಾ ಜೊತೆ, ಹಾಗೆ ನಂತರ ನಮ್ರತಾ ಜೊತೆ. ಹಾಗೆ ಸಂಗೀತ ಜೊತೆ ಇದ್ದಾಗ ಅಷ್ಟೇನು ಓಪನ್ ಅಪ್ ಆಗಿರ್ಲಿಲ್ಲ. ಇದಕ್ಕೆ ಕಾರಣ ಕೂಡ ಕಾರ್ತಿಕ್ ಅವರು ಹೇಳಿದ್ರು. ಸಂಗೀತ ಅವರು ನನ್ನನ್ನ ಮೆಟ್ಟಿಲಾಗಿ ಬಳಸಿದ್ರು ಅಂತ ಕೂಡ ಹೇಳಿದ್ರು. ಸಂಗೀತ ಅವರು ಅವರ ಗ್ರೋತಿಗೆ ಕಾರ್ತಿಕ್ ಅವ್ರನ್ನ ತುಳಿದ್ರು ಎಂಬ ವಿಷಯ ಕೂಡ ಎಲ್ಲ ಕಡೆ ಬಂತು. ಇದರಿಂದಾಗಿ ಕಾರ್ತಿಕ್ ಅವರು ಕೂಡ ಸ್ವಲ್ಪ ನಾಮಿನೇಟ್ ಹಂತಕ್ಕೂ ಕೂಡ ಬಂದಿದ್ರು. ಈ ಸಮಯದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ karthik Mahesh ಅವರ ಕೈ ಹಿಡಿತು ಅಂತಾನೆ ಹೇಳ್ಬೋದು. ಸೊ ಅದಾಗಿತ್ತು karthik Mahesh ಅವರ ತಂಗಿಯ ಒಂದು ವಿಡಿಯೋ. ಇವೆಲ್ಲವುದರಗಳ ನಡುವೆ ವಿನ್ನರ್ ಆಗಿದ್ದಾರೆ, big boss season 10ರ ವಿನ್ನರ್ ಆಗಿದ್ದಾರೆ karthik Mahesh. Drone Prathap runner up ಆಗಿ ಎರಡನೇ ಸ್ಥಾನವನ್ನ ಪಡೆದಿದ್ದಾರೆ. ಇದಾಗಿತ್ತು ಇಂದಿನ ವಿಡಿಯೋ. Thank you.